ಯಾವ ಗಾ ಪಾಂಡೆ ತಂದಿದ್ದ ಸರ ನನಗೆ ಇಷ್ಟು ಕೊಡ್ಬೇ. ನಿನ್ನ ಕರ್ಸಬೇಡ ಅಂದೆ ನಿಮ್ಮ ತಮ್ಮಗ, ಆದ್ರ ಬುದ್ಧಿಲ್ಲ. ಹಾ, ನಮ್ಮಕ್ಕ ಬರ್ಲಿ ಅಂತೇಳಿ ಕರ್ಸಿದ. ನೀ ಸತ್ರು ಬದ್ಲಾಗಂಗಿಲ್ಲ, ನಿಂದು ಬುದ್ಧಿ ಎಂದೂ ಬದ್ಲಾಗಂಗಿಲ್ಲ. ಯಾವೇ ಎಷ್ಟೋ ಮಾಡಿದ್ರು ನಾನು ನಿನ್ನ ಮಗಳು ಅಲ್ಲನ? ನಾ ಏನು ಅಂತ ತಪ್ಪು ಮಾಡೀನಿ? ಈಗ ನನ್ನ ಗಂಡನ ಮನೆ ನಾ ಇದ್ದು ಬಾಳೆ ಮಾಡಕತ್ತೀನಿ ಇಲ್ಲ. ಯಾವ ನಮ್ಮ ನೀ ನೋಡಲ್ಲ, ಆಕಿನೂ ಗುಂಡಿನ ಸರ ಮನೆ ಮಾಡಿಸ್ಕೊಂಬಂದಾಳ ತವ್ರ ಮನ್ಯಾಗಿಂದ. ಯಾವ ನನಗೆ ಪಾಂಡ್ಯನ ಹೆಂಡತಿ ಇಷ್ಟು ಕೊಡ್ಬೇವ ಅಲ್ಬೇವ, ನಿನ್ನ ಮಗಳು ಅಂದ್ರೆ ಇಷ್ಟ. ನಾ ಮೊದಲೇ ಕೆಟ್ಟ ಜೀವ ಇದ್ದೆ, ಈಗ ನಾನು ಕಂಡ್ರು ಒಟ್ಟ ಜೀವ ಇಲ್ಲ ನೀನು. ನನ್ನ ಮಗಳು ಚಲೋ ಅದಳ ಅಂತೇಳಿ ನಾನು ನಿನಗೆ ನಿನ್ನ ಮ್ಯಾಗ ಪ್ರಾಣನ ಇಟ್ಟಿದ್ದೆ. ಆ ನೀನು ಏಟದಿ ಅಂತೇಳಿ ನಿಮ್ಮಪ್ಪ ನನ್ನ ನಿನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ನಲ್ಲ, ನನ್ನ ನಡುದಾರೆ ಬಿಟ್ಟು ಹೋದಿಲ್ಲ, ಅವತ್ತ ತಿಳ್ಕೊಂಡೆ ನೀನು ಮಗಳಲ್ಲ ಸಮಯ ಸಾಧಕಿ ಅಂತೇಳಿ. ನೀನಕ್ರು ನಿನ್ ಬೇಜ್ಮಿ ಮಾಡ್ಕೊಂಡಿ, ಆದ್ರ ನಮ್ಮವ್ನ ನಡು ನೀರಾಗ ಬಿಟ್ಟು ಹೊಂಟಿನಿ, ಆಕೆ ಪರಿಸ್ಥಿತಿ ಏನಾತು ಅಂತೇಳಿ ಒಂದೀಟರ್ ಯೋಚನೆ ಮಾಡಿದೆ ಅಲ್ಲೇ ನೀನು. ನಿನ್ನ ಮಗಳನ್ನ ಕರ್ಕೊಂಡು ಆ ಗಂಟು ಬಗಲಾಗಿಟ್ಕೊಂಡು ಗಂಡನ ಮನೆಗೆ ಹೋಗ್ಬಿಟ್ಟಿ. ನಾನು ಎಷ್ಟು ಪರದಾಡಿದೆ, ಯಾರ ಸಂಬಂಧ? ನಿನ್ನ ಸಂಬಂಧ. ನಾ ಎಷ್ಟೆಲ್ಲ ಪರದಾಡಿದೆ, ಆ ಸೊಸ್ತ್ಯಾರನ್ನೆಲ್ಲಾರನು ವಿರುದ್ಧ ಕಟ್ಕೊಂಡೆ, ಯಾರ ಸಂಬಂಧ? ನಿನ್ ಸಂಬಂಧನ. ಮಗಳಾದಾಕಿ ನೀ ಏನ್ ಮಾಡಿದ್ಯವ? ನನ್ನ ನಡುಬೀದ್ಯಾಗ ನಿಲ್ಲಿಸಿ ಹೋಗಿಬಿಟ್ಟಿ. ಈಗ ಮತ್ತ ತಾಯಿ ಮಗಳ ಸಂಬಂಧ ಮಾತಾಡಕ್ ಬಂದೇನ? ಅದೇನೋ ಅಂತಾರಲ್ಲ, ಎತ್ತ ಕಳಿಗೆ ನಾಚಿಗಿಲ್ಲ ಅಂತ. ಸುಮ್ಮನೆ ಹೋಗ್ಲಿ ಅಂತ ಮಾತಾಡಕತ್ತೀನಿ, ಸುಮ್ಮನೆ ಹೋಗು. ಪ್ರೀತಿಯಿಂದ ನಿಮ್ ತಮ್ಮ ನಿನ್ನ ಕುಬ್ಸ ಕರ್ಸೇನವ, ಆ ಪ್ರೀತಿಯಿಂದ ಬಂದು ಅವ ಎಂತ ಸೀರೆ ತಾತನ ಉಟ್ಕೊಂಡು ಎರಡು ದಿನ ಚಂದಾಗ ನಕ್ಕೊಂತ ಆಡ್ಕೊಂತ ಇದ್ದು ನಿನ್ನ ಗಂಡನ ಮನೆಗೆ ಹೋಗುವ. ನಮ್ಗೇನು ಕೇಳಬೇಡ ನೀನು. ಕೊಡೋದೆಲ್ಲ ಕೊಟ್ಟಿನಿ ನೋಡಿಲ್ಲ ಗಾ, ಇದೊಂದ ಕರ್ಮಣಿದ ಒಂದ ಉಳ್ದತ್ ನನಗ. ಎಲ್ಲಾ ಕೊಟ್ಟಿನಿ ನಿನಗ, ಇನ್ನೂ ಏನ್ ಕೊಡ್ಲಿ? ಈಗ ಸೊಸ್ತ್ಯಾರಿಂದ ಒಂದ್ ರೊಟ್ಟಿರ ಸಿಗಾಕತ್ತತ್ ನನಗ, ಮತ್ತ ಅದೊಂದ್ ರೊಟ್ಟಿ ಬಾಗೆ ಮಾಡ್ಬೇಡವ ನನ್ನ ಮಗಳ. ನನ್ನ ಸೊಸ್ತ್ಯಾರಿಬ್ರು ಕೂಡ ನಾನು ಎಂತ ಚಂದ ನಕ್ಕೊಂತ ಆಡ್ಕೊಂತ ಇದೀನಿ. ಹಾ, ಇಲ್ಲಿ ಒಂದ್ ತುತ್ತು ಬಾ ಕೂಳು ಬಾಗೆ ಮಾಡ್ಬೇಡ. ನಿನ್ನ ಮನೆ ನೀ ಚಂದ ಇರು, ನಾನು ನನ್ನ ಸೊಸ್ತ್ಯಾರು ಕೂಡ ನಾನು ಚಂದಾಗಿರ್ತೀನಿ. ಇವ ನಮ್ಮ ಅತ್ತೆ ಎಷ್ಟು ಒಳ್ಳೆ ಬುದ್ಧಿವಂತ. ಹ್ಮ್, ಈಕಿನೇ ನನ್ನ ಮತ್ತೆ ಅಂತ ಅನಿಸ್ಬಿಡ್ತತಿ. ಕರೆ ಅಂದ್ರೆ ನಮ್ಮ ಅತ್ತೆ ಭಾಳ ಬದ್ಲಾಗ್ಯಾಳ. ಆದ್ರೆ ಇದು ಹೆಣ್ಣು ಮಗಳು, ಇದು ಯಾವಾಗ್ಲೂ ಬದಲಾಗಲ್ಲ. ನಾನು ದಡ್ಡಿನ ಅಲ್ಲ, ಸೊಸ್ತ್ಯಾರು ತವ್ರ ಮನ್ಯಾಗಿಂದ ತಂದಿದ್ದು ಅವ್ರ ಗಂಡ್ರು ಕೊಡ್ಸಿದ್ದನ್ನ ಹೆಣ್ಣು ಮಕ್ಕಳಿಗೆ ಕೊಟ್ಟು ಕಳಿಸೋದು ಭಾಳ ದೊಡ್ಡ ತಪ್ಪು. ನಾ ತಪ್ಪು ಮಾಡಿನ ಹಾ ಮರ್ಯಾದೆ ಕಳ್ಕೊಂಡಿದ್ದೆ. ಈಗ ಅವರು ಚಲೋ ಸೊಸ್ತ್ಯಾರು ಒಂದ್ ರೊಟ್ಟಿನಾರ ಹಾಕಕತ್ತಾರ, ಬ್ಯಾರೆದಾರ ಆಗಿತ್ತಂದ್ರ ನನ್ನ ಚಿಮ್ತಿದ್ರು. ಪಾಪ ಇಬ್ರು ಸೊಸ್ತ್ಯಾರು ಬಂಗಾರದಂತಾರವ, ಅವ್ರ ಅದನ್ನೇನು ಮನಸ್ಸಿನಾಗ ಇಟ್ಕೊಂಡಿಲ್ಲ. ಪಾಪ ಎಷ್ಟು ಗೋಳ್ ಹೊಯ್ಕೊಂಡಿನಿ ಇಬ್ರು ಸೊಸ್ತ್ಯಾರಿಗೆ, ಆದ್ರೂ ಪಾಪ ತುಟುಕ್ ಪಿಟುಕ್ ಅನ್ನಂಗಿಲ್ಲ ನನ್ನ ಸೊಸ್ತ್ಯಾರು. ಇದ್ದಲ್ಲಿನ ಒಂದ್ ರೊಟ್ಟಿ ತಂದು ಕೊಡ್ತಾರವ. ಹ್ಮ್, ದಯವಿಟ್ಟು ನಿಂದ ಏಟೈತಿ ಆಟ್ ನೋಡ್ಕೊಂಡು ಹೋಗು, ನಮ್ಮನ್ನ ಏನು ಕೇಳಬೇಡ. ಏಟ್ ಕೊಟ್ರು ಕೊಟ್ಟೆ ಇಲ್ಲ ಅಂತಾಳೈಕೆ, ಇನ್ನೂ ತನ್ನ ಬುದ್ಧಿನ ಬಿಡವಳ್ಳ. ಹಂಗಂದ್ರೆ ಹೆಂಗ್ ಬೇವ? ಅಲ್ಲ, ನೀನು ಒಂದೀಟು ಗದ್ರಿಸ್ ಕೇಳಿದ್ರ ಅಲ್ಲನ ಅವ್ರು ಕೊಡೋದು. ನಾನೇನ ಬಾ ಜುಲ್ಮಿ ಮಾಡಕತ್ತಿಲ್ಲ, ಬರೀ ಅದೊಂದು ಸರ ಅಲ್ಲನ ನಾ ಕೇಳಿದ್ದು. ಇನ್ನೊಮ್ಮೆ ನಾ ಏನು ಕೇಳಂಗಿಲ್ಲ, ನನಗದು ಸರ ಇಷ್ಟ ಆಗೈತಿ, ಅದನ್ನ ಕೊಡೋಸಲ ಹಂಗ್ಯಾಕೆ ಮಾಡ್ತಿ? ಇಲ್ಲ ಅಂದ್ರೆ ನನಗೆ ಬ್ಯಾರೆದಾರ ಮಾಡಿಸ್ಕೊಡ್ರಿ. ಮತ್ತು ಅಲ್ಲ, ನನಗೂ ಬೇಕಂದ್ರೆ ಬೇಕಾ.
ನಿಮ್ಮ ಅಣ್ತಂಬ್ರನ್ನ ಕೇಳವ, ನಮ್ದು ಏನಿಲ್ಲ. ನಾ ನಾವೆಲ್ಲ ಹಿರೇತನನ ನಿಮ್ಮ ಅಣ್ಣನ ಕೈಯಾಗ ನಿಮ್ಮ ತಮ್ಮನ ಕೈಯಾಗ ಕೊಟ್ಟಿವು, ಅವ್ರನ್ನ ಕೇಳ. ನಮ್ಗೆ ಇದ್ದಲ್ಲಿ ಒಂದು ರೊಟ್ಟಿ ತಂದು ಕೊಟ್ಟಾರ, ನಾವು ಹರ ಶಿವ ಅನ್ಕೊಂಡ್ ತಣ್ಣಗದೀವ. ಕುಬ್ಸಕ್ಕಂತೇಳಿ ಮಂದಿ ಮಕ್ಕಳು ಬಂದಾರ, ಇದನ್ನ ಮಾತಾಡೋದು ಚಂದಲ್ಲ ನನ್ನ ಮಗಳ. ಹಾ, ಪ್ರೀತಿಯಿಂದ ನಿಮ್ಮ ತಮ್ಮ ಕರ್ದಾನ, ಎರಡು ದಿನ ಚಂದಾಗ ಆ ಕಾರ್ಯ ಮಾಡಿ ಆ ಮನೆಗೆ ಹೋಗ್ಯಾವ. ಯಾವ ಬೇ ನಾತಿ ಬದ್ಲಾಗಿಲ್ಲ ಅನ್ಕೊಂಡೆ. ಹ್ಮ್ ಇಲ್ಲಿ ಬರ್ಬೇಕಾದ್ರೆ ಅಂಜ್ದ ಅಂಜ್ತಾ ಬಂದೆ ನಾನು. ಇಲ್ಲ, ನಮ್ಮ ಅತ್ತಿ ಕರೆ ಅಂದ್ರೆ ಭಾಳ ಬದ್ಲಾಗ್ಯಾಳ. ಹ್ಮ್ ನಾ ಸುಳ್ಳ ನಾಟಕ ಆಡಕತ್ತಾಳ ನಮ್ಮ ಅತ್ತಿ ಅಂತೇಳಿ ಸುಮ್ಮನೆ ಅವನ ಚಿಂತೆಗೆ ನಾನ ಕಡಿಸ್ಕೊಂಡು ಅಡ್ಡಾಡಕತ್ತಿದ್ದೆ ನಾನು. ಇಲ್ಲ, ನಮ್ಮ ಅತ್ತಿ ಬದ್ಲಾಗ್ಯಾಳ. ಇದು ನೋಡಿ ಎಷ್ಟು ದುರಾಸೆ ಐತಿ, ಎಲ್ಲ ಕೊಟ್ಟಾರ, ಇನ್ನೂ ಬೇಕು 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 ಅಂತತವ ಇದು. ನನಗೆ ಸರ ಕೊಡಕ್ಕೆ ಒಲ್ಲೆ ಅಂತೀರನ? ನನಗೆ ಮನ್ಯಾಗ ಅಧಿಕಾರ ಐತಿ, ನಾ ಬಿಡಂಗೇ ಇಲ್ಲ. ನಂಗೆ ಅದು ಸರ ಬೇಕಂದ್ರೆ ಬೇಕ, ಅದ್ನ ಹೆಂಗೆ ತಗೋಬೇಕು ಅನ್ನೋದು ನನಗೆ ಗೊತ್ತೈತಿ. ನೀಲವ, ನಿನ್ನ ಲಗ್ನದಾಗೂ ನಾ ಭಾಳ ಏನು ಕೊಡಲಿಲ್ಲ. ಆ ಈಗರ ಹಳೆ ತನಕ ಬಂದಾಗನೂ ಭಾಳ ಏನು ಕೊಡ್ಲಿಲ್ಲವ. ಗಾ ಒಂದು ನಾಲ್ಕನೇ ಸುತ್ತುಂಗ್ರ ಮಾಡ್ಸ್ಕೊಂಡ್ ಬಂದೀನಿ, ಏನು ತಿಳ್ಕೊಬೇಡ ನನ್ನ ಮಗಳ. ತಂಗಿಯಾರು ನಾನು ಹಗಲಿ ರಾತ್ರಿ ದುಡಿದು ಮಾಡಿಸ್ಕೊಂಡ್ ಬಂದಿನಿವ. ಮತ್ತೆ ನೀನು ಕೂಸುಟ್ಟತ್ತಲ್ಲ ಆವಾಗ ಆ ಇದನ್ನ ಕಿವಿಯನ್ನ ಮುರು ಚುಚ್ಚಿಸ್ಬೇಕು, ಮತ್ತು ಆವಾಗ ಒಂದು ನಾಲ್ಕನೇ ತೂಕದ್ದು ಬಂಗಾರ ಮಾಡಿಸ್ತೀನಿವ, ಏನು ತಿಳ್ಕೊಬೇಡ ನನ್ನ ಮಗಳ. ಯವ್ವ, ಯಾಕಿದೆಲ್ಲ ಬೇಕು? ನಾನೇನು ಅದನ್ನ ಉಂಗ್ರ ತಗೊಂಡ ಬಾ ಅಂತ ಹೇಳಿದ್ನ್ಯಾ ಏನ ನಿನ್ನ ಅಳಿಯ ನನಗೆ ಉಂಗ್ರ ಹಾಕಿದಾಗ ಸಹಿ ಅಂತ ಅಂದ. ಇಷ್ಟು ಕಷ್ಟಪಟ್ಟು ತರುವಂಥದ್ದು ಏನೈತಿ ಬ್ಯಾಡ ನೋಡು, ನನಗಟ್ಟ ತೋರಿಸಿ ಇದನ್ನ ಯಾರಿಗೆ ತೋರ್ಸಕ್ ಹೋಗ್ಬೇಡ, ಸುಮ್ಮನೆ ನಿನ್ನ ಹತ್ರ ಇಟ್ಕೊಂಡು ಹೋಗು. ನಾಳೆ ನನ್ನ ಕೂಸುಟ್ಟಿಂದ ಮೂರು ಮಾಡ್ಸಕ್ ಬರ್ತೈತಿ. ಆ ಆ ಕಡಿಕ ಒಂದ್ ಜೊತೆ ಅದ್ರಾಗ ಕೈ ಕಟ್ ಮಾಡ್ಸಕಂತೆ. ನನಗೇನು ಬ್ಯಾಡ ಬೇಯವ್ವ, ಅದನ್ನ ಹಂಗ ತೆಗೆದಿಟ್ಕೊಂಡ್ಬಿಡು. ಇಲ್ಲವ, ನಾನು ನಿನಗಂತ ತಂದಿನಿ, ಹೊಳ್ಳಿ ಅದು ನನ್ನ ಧರ್ಮ ಅಲ್ಲ. ನನಗೆ ಎಷ್ಟ ಕಷ್ಟ ಆಗೋಲ್ಲಕ್ಕ, ನಾನು ಮಾಡ್ತೀನಿ. ಬ್ಯಾಡನ ಬೇಡ. ಊರನ್ ಮಂದಿ ನಿನ್ನ ಗಂಡನ ಕೇಳ್ತಾರವ, ಅವ ಕೇಳಿಕಂದ್ರೆ ಏನಾತು, ನಿಮ್ಮ ಅತ್ತೆಯರು ಏನು ತಂದ್ರಪ್ಪ ಅಂತೇಳಿ ಕೇಳ್ತಾರ. ನಿಮ್ಮ ಅತ್ತಿ ಈಗೇನು ಅನ್ನಂಗಿಲ್ಲ, ಸಮಯ ಬಂತಂದ್ರ ಅಯ್ಯ ನಿಮ್ಮ ಅತ್ತಿ ಏನು ತಂದು ಕೊಟ್ಲ ಅಂತೇಳಿ ಅಂತಾಳ. ನಾಳೆ ಅವು ಅಡ್ಗೆ ಮಾತಾಕವ ಬ್ಯಾಡ, ಅದಕ್ಕೆ ನಾಲ್ಕನೇ ತುಕ್ಕದ ತಂದೀನಿ. ನನಗೆ ಬಹಳ ನೀಗಂಗಿಲ್ಲ ನನ್ನ ಮಗಳ. ಯವ್ವ, ಅದನ್ನೇನು ತಿಳ್ಕೊಳಂಗಿಲ್ಲ ನೋಡು. ಮಾಮನ ನನಗಂತೇಳಿ ಅರ್ಧ ತೊಲಿದು ಗುಂಡಿನ ಸರ ಮಾಡ್ಸ್ಕೊಂಬಂದಾನ. ತಡಿ ತೋರಿಸ್ತೀನಿ, ತೋರ್ಸಾಕಂತೆ ತಡಿ. ಆ ರಂಗಿನ ಎದಕ್ಕೆ ಕರ್ಕೊಂಬಂದಿರಿ? ನಿನಗೇನಾರ ಬುದ್ಧಿ ಐತಿ? ಆಕಿನ ಮನಿ ಒಳಗೆ ಎದಕ್ಕೆ ಬಿಟ್ಕೊಂಡಿ? ಯಾವ ಯಾಕೆ ಯಾಕ್ಲೆ ಬಂದಿಲ್ಲ? ಆಕೆ ಗುಡಿ ಬಂದಿದ್ದಳು ಬೇ ಗಂಡನ್ ಕರ್ಕೊಂಡು. ನಾನ ನನ್ನ ಕೂಸೈತಿ ಬಾ ಅಂತೇಳಿ ಕರೆದಿನ್ ಬೇ ಯವ್ವ. ಅಯ್ಯೋ ಅಯ್ಯೋ ಅಯ್ಯೋ, ನಿನಗೇನು ತೆಲಿಗಿಲಿ ಸುದ್ದಿ ಐತೆ ಏನಿಲ್ಲ? ಆಕೆ ಆಕೆ ಪಾಡಿಗೆ ಗಂಡನ್ ಕರ್ಕೊಂಡಿದ್ಲು, ಹೊಳ್ಳಿ ಮನೆಗೆ ಯಾಕೆ ಕರಿಬೇಕ? ಆ ಬೀದಿಗೆ ಹೋಗು ಮಾರಿನ ಮಣ್ಣಿಗೆ ಕರ್ಕೊಂಡ್ ಬಂದಂಗಾತಲ್ಲ ನೀಲವ್ವ, ಬುದ್ಧಿ ಎಲ್ಲಿಟ್ಟಿ ನೀನು? ಮತ್ತಾಕಿ ತನ್ನ ಹಳೆ ಚಾಳಿ ಬಿಡ್ತಾಳ ಅಂತ ಮಾಡಿಯನ? ಬೆಂಕಿನ ಬೆನ್ನಿನ ಒಂದ ಕಡೆ ಇಟ್ರ ಆ ಅದು ಕರಗ್ಲಾರ್ದ ಇರ್ತತನ ಬೆನ್ನಿ. ಏನು ಬುದ್ಧಿಗೇಡಿ ಅದೇಯವ್ವ ನನ್ನ ಮಗಳ ನೀನು. ಮತ್ತ ಒಂದ್ ಹೋಗಿ ಒಂಬತ್ತಾಗ್ಬಾರ್ದೇವ, ಈಗ ನಿನ್ ಜೀವನ ಚಂದ ಐತಿ, ಯಾಕಿಂತ ಅದು ಮಾಡ್ಕೊಂಡಿ? ಆ ಬಾರಲೆ ಕಲ್ಲ ಕಾಲ್ ಮ್ಯಾ ಬೀಳಲೆ ಕಲ್ಲ ಅಂತೇಳಿ ನಿನ್ನ ಜೀವನಕ್ಕೆ ನೀನ ಉರ್ಲು ಮಾಡ್ಕೊಂಡೆಲ್ಲ ನೀಲವ್ವ. ಹೇಳ್ಬೇ, ಆಕಿ ಮೊದ್ಲೇಕಿನ ಗತೆ ಇಲ್ಲ, ಒಣ ಚಿಂತಿ ಏನ ನನ ಕಡ್ಸ್ಕೊಂಡ್ರಂತ ಹಂಗಿಲ್ಲ. ಆಕಿ ಭಾಳ ಚಲೋ ಆಗ್ಯಾಳ ಗೊತ್ತನ. ಇವತ್ತಿನ ದಿನ ನನ್ನ ಜೀವನನೂ ಚಂದಾಗೈತಿ, ಆಕಿ ಜೀವನನೂ ಚಂದ ಐತಿ. ಆಕೆ ಯಾಕೆ ನನ್ನ ಜೀವನದಾಗ ಆಟ ಆಡ್ತಾಳ? ಯವ್ವ, ನೋಡಾಕ ಎಲ್ಲಾರು ಮ್ಯಾಗ ಆ ಚಂದ ಇರ್ತಾರ, ಬದ್ಲಾಗಿವಂತಾರ, ಆದ್ರ ಒಳಗಿಂದು ಶೇಡು ಆ ಅದು ಬೂದಿ ಮುಚ್ಚಿದ ಕ್ಯಾಂಡಿದ್ದಂಗ ನನ್ನ ಮಗಳ, ಅದನ್ನ ತೋರ್ಪಡಿಸಂಗಿಲ್ಲ. ಬಾರ ರಂಗವ್ವ.
ಹ್ಮ್ ನೀಲವ, ನನ್ನ ತಪ್ಪಾತ. ನೀವಿಬ್ರು ತಾಯಿ ಮಗಳು ಮಾತಾಡ್ಕೊಳೋದು ನಾ ಕೇಳಿಸ್ಕೊಂಡೆ. ನಾ ಏನು ಬೇಕಂತ ಕೇಳಿಸ್ಕೊಲಿಲ್ಲವ, ಹಿಂಗ ಹೊಂಟಿದ್ದೆ, ನನ್ನ ಕಿವಿಗೆ ಮಾತು ಬಿದ್ದು. ಅದು ರಂಗವ್ವ, ನೀನು ಮಾತಾಡ್ಬೇಡ ನೀಲವ, ಸುಮ್ಮನೆ ಇರು. ಯಾ ತಾಯಿಗಾದ್ರೂ ಅದು ಒಳಗೆ ಟಕ್ಕಿರೋದಲ್ಲ, ತನ್ನ ಮಗಳ ಜೀವನ ಹಾಳಾಗತ್ತಂದ್ರ ಎಲ್ಲ ತಾಯಿಗಳು ಯೋಚನೆ ಮಾಡ್ತಾರ, ಹಂಗ ಅವನು ಯೋಚನೆ ಮಾಡ್ಯಾಳ ಬಿಡು, ಅದ್ರಾಗ ಏನು ತಪ್ಪಿಲ್ಲ. ಆದ್ರ ಯವ್ವ, ನನಗೆ ಹೆತ್ತ ತಾಯಿ ಇಲ್ಲ, ತಂದಿಲ್ಲ. ನಾನು ಏನೋ ಜೀವನದಾಗ ಒಂದು ತಪ್ಪು ಮಾಡೀನಿ. ಈಗ ನನ್ನ ಜೀವನನೂ ಚಂದ ಐತಿ, ಆದ್ರ ನಿನ್ನ ಮಗಳ ಜೀವನ ಹಾಳು ಮಾಡುವಷ್ಟು ಕೆಟ್ಟ ಬುದ್ಧಿ ನನ್ನ ಹತ್ರ ಇಲ್ಲ. ಏನೋ ನನಗೆ ಬುದ್ಧಿ ಇದ್ದಿದ್ದಿಲ್ಲ, ಬುದ್ಧಿ ಇಲ್ಲಾರ್ದಾಗ ನಾನು ತಪ್ಪು ಮಾಡೀನಿ, ಇಲ್ಲನೂ ಅನ್ನಂಗಿಲ್ಲ. ಆದ್ರ ಹೊಳ್ಳೆ ಅದ ತಪ್ಪು ಮಾಡಂಗಿಲ್ಲ ಬೇಯವ್ವ. ನನ್ನ ಗಂಡ ನನ್ನ ಬಂಗಾರದಂಗೆ ಇಟ್ಕೊಂಡಾನ. ನಾನು ನೀಲವನ ಜೀವನದಾಗ ಆಟ ಆಡಂಗಿಲ್ಲ ಬೇ. ನಾನು ನೀಲವನ ಜೀವನದಾಗ ಆಟ ಆಡಿದ್ನಿ ಅಂದ್ರೆ ಆ ದೇವರು ನನಗೆ ಮೆಚ್ಚಂಗಿಲ್ಲ. ಇದನ್ನ ನಿನ್ನ ತಲೆಯಾಗಿನ ತೆಗೆದು ಹಾಕ್ಬೇಯವ್ವ. ನಾನು ಒಬ್ಬೇಕಿ ನಿನ್ನ ಮಗಳು ಅಂತ ಅನ್ಕೋಬೇ. ಯವ್ವ ರಂಗವ್ವ, ಅದು ನಾನ ಅದು ನಿನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ಯವ. ನೀನು ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ ನನ್ನ ಮಗಳ. ನೋಡ್ ರಂಗವ್ವ, ಅದನ್ನೆಲ್ಲ ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ. ನಡಿ, ಒಳಗೇನು ಕೆಲಸ ಐತೆ ಮಾಡೋಣ ನಡಿ. ನೋಡುವ, ನನ್ನ ಮಾತಿನಿಂದ ನಿನ್ನ ಬ್ಯಾಸರ ಆಗಿತ್ತಂದ್ರೆ ನನಗೆ ಕ್ಷಮಸವ ನನ್ನ ಮಗಳ. ಬ್ಯಾಡ ಬೇಯವ್ವ, ನನಗೆ ತವ್ರ ಮನಿ ಇಲ್ಲ, ನಾನು ನಿನ್ಗೆ ಅವು ಅಂತ ಅನ್ಕೊಂತೀನಿ, ಸಾಕು ನನಗೆ ಮಗಳ ಥರ ನಡ್ಕೊಂಡು ಹೋಗು. ಈಗ ನೀಲವಾಗ ಹೆಂಗೆ ಬಾಕಿ ಬುತ್ತಿ ಮಾಡ್ಕೊಂಬಂದಿಯಲ್ಲ, ಹಂಗೆ ನನಗೂ ಹೊಟ್ಲೆ ಆದ್ನಂದ್ರ ನನಗೂ ನಿನ್ನ ಮಗಳ ಗತಿ ನನಗೂ ಮಾಡ್ತೀಯ ಬೇಯವ್ವ. ನನಗೆ ಯಾರೂ ಇಲ್ಲ ಬೇಯವ್ವ, ನನ್ನ ಗಂಡಗೂ ಯಾರೂ ಇಲ್ಲ, ನನಗೂ ನಿನ್ನ ಮಗಳ ಗತಿ ನಡ್ಕೊಂಡು ಹೋಗಿ ಇಲ್ವೇ? ಯಾವ್ದನ್ನ ಕೇಳೋದು ಯಾಕೆ ಬೇಕವ್ವ, ನನ್ನ ಮಗಳ ಮಾಡ್ತೀನಿ. ಹಾಂ, ನಾನು ಮಾತಾಡಿದ್ದೇನು ತಪ್ಪು ತಿಳ್ಕೊಬೇಡ ಆತ, ನಡಿ.